ಓಂ ಮಾತ್ರೇ ನಮಃ. ಇವಾಗ ಪ್ರಶ್ನೆ ಏನು ಅಂದರೆ, ಜನರು ಅಂದರೆ ನಿನ್ನೆ ಒಂದು ಮೆಸೇಜ್ ಬಂದಿತ್ತು, ಅಂದರೆ ನಾವು ರೇಖೆ ಕಲಿತೀನಿ, ರೇಖೆಯಿಂದ ನನಗೆ ಕರ್ಮಗಳು ಹೋಗುತ್ತಾ, ದೇವ್ರ ಕಾಲು ಬೀಳ್ತೀನಿ, ಅದರಿಂದ ನನಗೆ ಈ ಕಷ್ಟದಿಂದ ಸಾಲಿಂದ ನೋವಿಂದ ಹೋಗುತ್ತಾ ಅಂತ, ಆಯಿತಾ? ಸೊ ನೋವುಗಳು ಬಂದಾಗ ದೇವ್ರ ನೆನಪಾಗುತ್ತೆ. ಕಾಯಕವೇ ಕೈಲಾಸ ಅನ್ನೋದು ಬಿಟ್ಬಿಟ್ಟು ತಿರುಪತಿ ವೆಂಕಟರಮಣ ಹೆಸರು ಹೇಳ್ಕೊಂಡು ಹೋಗ್ತಾರೆ. ಸೊ ಅಂದರೆ ದೇವ್ರ ಹೆಸರು ಹೇಳಿಕೊಂಡು ಕಷ್ಟ ಬಂದಾಗ ವೆಂಕಟರಮಣ ಅಂತ ಅನ್ಬಾರ್ದು. ದೇವರು ಯಾವಾಗೂ ಇರೋದೆ, ಆಯಿತಾ? ನೀವು ಕಷ್ಟದಲ್ಲಿ ಇರಲಿ ಇಲ್ಲದೆ ಇರಲಿ, ದೇವರು ಅಂದರೆ ಏನಂದರೆ ನಾವು ಈಗ ಎಚ್ಚರ ಆಗಿದ್ದೀವಲ್ಲ, ಈ ಪರಿಸ್ಥಿತಿಗೆ ಕಾರಣ ಯಾರಿದಾರೋ ಅವರೇ ದೇವರು. ಈಗ ನಾನು ಎಚ್ಚರ ಇದ್ದೀನಿ, ಈ ಎಚ್ಚರ ಇರೋದ್ರಿಂದ, ನನಗೆ ಅವೇರ್ನೆಸ್ ಇರೋದ್ರಿಂದ ಏನಾಗುತ್ತೆ, ನನ್ನ ನಾನು ನಿಂದ ಮುಂದೆ ಏನು ಕೆಲಸ ಮಾಡಬೇಕು ಅನ್ನೋದು ನನಗೆ ಯಾರೋ ಬಂದು ಹೇಳ್ತಾರೆ, ಇಲ್ಲ ನನಗೆ ನೆನಪಾಗುತ್ತೆ. ನಾನು ಶಿಕ್ಷಣದಿಂದ ಎಜುಕೇಷನಿಂದ ಕೂಡ ನಾನು ಏನೋ ಒಂದು ಜಾಬ್ ಮಾಡಿಕೊಂಡು ಅದರಿಂದ ಕರ್ಮವನ್ನು ಕಳೀತೇನೆ. ನನ್ನಿಂದ ಹತ್ತು ಜನಕ್ಕೆ ಹೆಲ್ಪ್ ಆಗ್ತಿದೆ, ಯಾವುದೋ ರೀತಿಯಲ್ಲಿ ಹೆಲ್ಪ್ ಆಗ್ಬೋದು, ಆಯಿತಾ? ಸೊ ಅದರಿಂದ ಹೆಲ್ಪ್ ಆಗೋದ್ರಿಂದ ನಿಮ್ಮ ಕರ್ಮ ಹೋಗ್ತಾ ಇದೆ. ಸೊ ಈ ಇದೆಲ್ಲ ಏನಂದರೆ ಫಸ್ಟು ನೀನು ಎಚ್ಚರ ಆಗೋದ್ರಿಂದ ಇದೆಲ್ಲ ಆಗ್ತಾ ಇದೆ. ನೀವು ಎಚ್ಚರ ಆಗಿರಬೇಕು, ಅದಕ್ಕೆ ಕಾರಣ ದೇವರು. ಅದನ್ನು ನಿಮ್ಮನ್ನು ಎಚ್ಚರ ಆಗಿಟ್ಟಿದ್ದಾನೆ, ಅವೇರ್ ಆಗಿ ಅವೇರ್ನೆಸ್ ಕೊಟ್ಟಿದ್ದಾನೆ, ಆಯಿತಾ? ನೀವು ಅವೇರ್ನೆಸ್ ನೀವು ಬೆಳೆಸ್ಕೋಬೇಕು, ಇದು ಏನು ನಡೀತಿದೆ, ಏನು ಆಗ್ತಿದೆ ಅಂತ. ಅದರಿಂದ ಕರ್ಮ ಹೋಗುತ್ತೆ. ರೇಖೆ ಮಾಡೋದ್ರಿಂದ ಹೋಗುತ್ತಾ? ಇಲ್ಲ. ನಿಮಗೆ ರೇಖೆ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಮೈಂಡ್ ಸ್ಟೇಬಲ್ ಆಗುತ್ತೆ. ಮೆಡಿಟೇಷನ್ ಮಾಡೋದ್ರಿಂದ ಮೈಂಡ್ ಸ್ಟೇಬಲ್ ಆಗುತ್ತೆ. ಏನು ಗೊಂದಲ ಇದೆಯೋ ಅದರಿಂದ ಒಂದು ನಿಮಿಷ ನಿಮಗೆ ಮುಕ್ತಿ ಸಿಗುತ್ತೆ. ಅದು ಒಂದು ವಾರ ಆಗ್ಬೋದು, ಒಂದು ಸಿಗ್ಬೋದು, ಒಂದು ತಿಂಗಳ ಸಿಗ್ಬೋದು, ಆಯಿತಾ? ಅದಾದಮೇಲೆ ಮತ್ತೆ ರಿಪೀಟೆಡ್ಲಿ ಅವೆಲ್ಲ ಮತ್ತೆ ನಡೆಯೋಕ್ಕೆ ಶುರು ಮಾಡುತ್ತೆ. ಯಾಕೆ ಹಾಗೆ ನಡೆಯುತ್ತೆ ಕರ್ಮ? ಈಗ ನಾನು ಹೋಯ್ತು ಅಂದರೆ ಮತ್ತೆ ಬಂತಲ್ಲಪ್ಪ ಅಂತ ಅನ್ನೋರು ಜಾಸ್ತಿ, ಆಯಿತಾ? ಅದು ಯಾಕೆ ಹಾಗೆ ಹೋಗಿದ್ದು ಮತ್ತೆ ಬರುತ್ತೆ ಅಂದರೆ ನಿಮಗೆ ನೆನಪಿದೆ, ನೀವು ಏನೋ ಒಂದು ಕೆಲಸನ ನೆನಪಿಟ್ಕೊಂಡಿದ್ದೀರಿ, ನಿಮ್ದು ಏನೋ ಒಂದು ಕರ್ಮದಿಂದ ಒಂದು ನೆನಪು ಉಳ್ಕೊಂಡಿದೆ. ಯಾರೋ ಏನೋ ಹೊಡೆದು ಬಂದ್ಬಿಟ್ರು, ಆಕ್ಸಿಡೆಂಟ್ ಮಾಡ್ಕೊಂಡು ಬಂದ್ಬಿಟ್ರು, ಬಟ್ ಅವನು ತಪ್ಪಿಸ್ಕೊಳ್ಬೋದು, ಪೊಲೀಸರಿಂದ ತಪ್ಪಿಸ್ಕೋಬೋದು, ಆಯಿತಾ? ಅಲ್ಲಿಂದ ಕೋರ್ಟಿಗೆ ಹೋಗ್ದಂಗೆ ಆಗಿದ್ದಿರ್ಬೋದು. ಆದರೆ ದೇವರಿಂದ ಅವ್ರು ತಪ್ಪಿಸ್ಕೊಳ್ಳಲ್ಲ. ಅವ್ರ ಮಕ್ಕಳಿಗೆ ಇದೇ ರೀತಿ, ಅಂದರೆ ಅವ್ರ ಮುಂದೆ ಮಕ್ಕಳು ಯಾರು ಹುಡ್ತಾರೆ ಅಥವಾ ಮೊಮ್ಮಕ್ಕಳು ಯಾರು ಹುಡ್ತಾರೆ, ಇದೇ ರೀತಿ ಸಿಚುವೇಶನ್ ನಡೆದು ಮತ್ತೆ ಆ ನೆನಪೇನಿದೆಯಲ್ಲ ಅದು ಬರೋ ಥರ ಆಗುತ್ತೆ. ಯಾಕಂದರೆ ಆ ನೆನಪು ನಾನು ತಪ್ಪು ಮಾಡಿದ್ದೇನೆ ಅನ್ನೋದು ನನಗೆ ಗೊತ್ತು, ಆಯಿತಾ? ಆದರೆ ಬೇರೆ ಯಾರಿಗೂ ಗೊತ್ತಿರ್ಬೋದು, ನನಗೆ ಗೊತ್ತಿದೆ. ಹಾಗಾಗಿ ಅದು ಹಾಗೆ ಉಳಿದಿರುತ್ತೆ, ಡೀಪ್ ಒಂದು ಮೆಮೊರಿಯಲ್ಲಿ ಉಳ್ಕೊಳ್ಳುತ್ತೆ. ಮತ್ತು ಅದು ಪ್ರಕೃತಿನೇ ಮಾಡಿಕೊಡೋದು, ನಿಮಗೆ ಈ ಕರ್ಮ ಇದೆ, ಇದನ್ನು ಸರಿ ಮಾಡ್ಕೋಬೇಕು ಅಂತ. ಯಾರೋ ಮೊಮ್ಮ ಮೊಮ್ಮಕ್ಕಳು ಮುಂದೆ ಹುಟ್ಟಿದವ್ರಿಗೆ ಸಡನ್ನಾಗಿ ಕನಸಲ್ಲಿ ಅನ್ನಿಸ್ತಾ ಇರ್ಬೋದು, ಭಯ ಬೀಳ್ತಾ ಇರ್ಬೋದು, ಮತ್ತೆ ಮತ್ತೆ ಆಕ್ಸಿಡೆಂಟ್ ಆಗಿರುವಂಥ ಒಂದು ಇದನ್ನು ಮತ್ತೆ ಕಾಣಿಸ್ತಾ ಇರ್ಬೋದು ಅವರಿಗೆ. ಅವೆಲ್ಲ ಏಕೆ ಯಾಕೆ ಕಾಣಿಸ್ತವೆ ಅಂದರೆ ಅವರಿಗೆ ಹಿಂದಿನವ್ರು ಯಾರೋ ಮಾಡಿದ್ದು ನೆನಪು ಇವ್ರಿಗೂ ಬಂದಿರುತ್ತೆ.
ಸೊ ಕರ್ಮ ಆ ರೀತಿಯಲ್ಲಿ ನಮ್ಮ ಮೆಮೊರಿಯಲ್ಲಿ ಉಳ್ಕೊಂಡಿರುತ್ತೆ. ಹಾಗಾಗಿ ನೀವು ಅದರಿಂದ ತಪ್ಪಿಸ್ಕೊಳ್ಳೋ ಸಾಧ್ಯ ಇಲ್ಲ. ನೀವೆಲ್ಲೋ ದೇವರಿಗೆ ಎಷ್ಟು ಉರುಳು ಹಾಕಿದ್ರೂ ಕೂಡ ಅದು ಹಾಗೇ ಇರುತ್ತೆ. ಇಲ್ಲಿ ತನಕ ಆ ಒಂದು ವಿಷಯದ ಬಗ್ಗೆ ನಾನು ತಪ್ಪಿಸ್ಕೊಂಡು ಬಂದಿದ್ದೀನಲ್ಲ, ಅದು ಒಂಥರ ಅಹಂಕಾರ. ನಾನು ದುಡ್ಡಿದೆ, ನಾನು ಮುಂದೇನಾರು ಮಾಡ್ಕೊಳ್ಬೋದು, ನಾನು ಯಾರಿಗೂ ಕಾಣದಂಗೆ ಓಡಿ ಬಂದಿದ್ದೇನೆ, ಇದು ಒಂದು ಏನಂದರೆ ನಾವು ತಪ್ಪಿಸ್ಕೋಬೋದು ಅನ್ನೋ ಒಂದು ಯೋಚನೆ ಮಾಡಿದ್ದೀರಲ್ಲ, ಅದೇ ತಪ್ಪು ಅಂತ. ಒಂದು ಸಹಾಯ ಮಾಡಬೇಕಾಗಿತ್ತು, ಇಲ್ಲ ಜೈಲಿಗೆ ಹೋಗಿದ್ರೆ ಜೈಲಿಗೆ ಹೋಗ್ಬೇಕಾಗಿತ್ತು, ಆದರೆ ಅದನ್ನು ಅನುಭವಿಸಿ ಕರ್ಮವನ್ನು ಮುಗಿಸ್ಬೇಕಾಗಿತ್ತು. ನೀವು ತಪ್ಪಿಸ್ಕೊಂಡು ಬಿಟ್ಟಿದ್ದೀರಿ, ಈಗ ಅದು ಮುಂದೆ ಯಾರಿಗಾರು ಬರುತ್ತೆ. ಸೊ ಈ ರೀತಿಯಲ್ಲಿ ನಮ್ಮ ಕರ್ಮಗಳು, ನಾ ಏನಂದರೆ ನಿಮ್ಮ ಪಾಸ್ಟ್ ಲೈಫ್ ಬಗ್ಗೆ ಹೇಳ್ತಾ ಇಲ್ಲ, ಹಿಂದಿನ ಜನ್ಮದಲ್ಲಿ ನೀವೇನೋ ಮಾಡಿದರೆ ಅದಕ್ಕೆ ಈ ಥರ ಬಂದಿದೆ ಅಂತ ಹೇಳ್ತಾ ಇಲ್ಲ. ಹಿಂದಿನ ಜನ್ಮ ಕರ್ಮ ಈಗ ನಿಮ್ಮ ಅಜ್ಜನೋ ಅಥವಾ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲೋ ಎಲ್ಲೋ ಸಿಗುತ್ತೆ. ಅದು ಈ ಅದು ಮಾಡಿರೋದೇ ಈಗ ಮುಂದೆ ಬರುತ್ತೆ, ನೀವು ಎಲ್ಲೋ ಹುಡುಕ್ಬೇಕಾಗಿಲ್ಲ, ಇಲ್ಲೇ ಇರುತ್ತೆ. ಅದನ್ನೇ ಸರಿ ಮಾಡ್ಕೊಳ್ಬೇಕು ಅಂತ. ಈಗ ಏನಾಗುತ್ತೆ ಅಂದರೆ ಗ್ರಹಗಳು, ರಾಶಿಗಳು ನಾವೇನು ನೋಡ್ತೀವಲ್ಲ, ಅದರಲ್ಲೂ ಕೂಡ ಅದು ಹೇಳೋದು ಮೆಮೊರಿ. ಗ್ರಹಗಳಲ್ಲಿ ಬಂದಾಗ ಸೂರ್ಯ ಬಂದು, ಶುಕ್ರ ಬಂದು, ಶನಿ ಬಂದು, ಅದು ತಕ್ಕಾಗಿ ಒಂದು ದಶ ನಡೀತಾ ಇದೆ. ಆ ದಶ ಅದನ್ನು ಆ್ಯಕ್ಟಿವೇಟ್ ಮಾಡುತ್ತೆ, ಮತ್ತು ಅದು ನೆನಪೇನು ಅಂತ ಅದು ಆ್ಯಕ್ಟಿವೇಟ್ ಮಾಡುತ್ತೆ. ಅದನ್ನು ಕೇಳಬೇಕು. ದಶ ಯಾವ್ದು ನಡೀತಾ ಇದೆ, ಕುಜ ದಶ ನಡೀತಾ ಇದೆ, ಕುಜ ಎಲ್ಲಿದ್ದಾನೆ, ಈಗ ಎಲ್ಲಿದ್ದಾನೆ, ಮತ್ತು ಜಾತಕದಲ್ಲಿ ಎಲ್ಲಿದ್ದಾನೆ. ಜಾತಕ ಯಾಕೆ ಆ್ಯಕ್ಟಿವೇಟ್ ಮಾಡಿಟ್ಟಿದ್ದಾನೆ ಅಂದರೆ ಸಿಕ್ಸ್ತ್ ಹೌಸಲ್ಲಿ ಕುಜ ಇದ್ದಾನೆ, ಫೈಟಿಂಗ್ ನಡೀತಾ ಇದೆ, ಯಾವುದಕ್ಕೆ ನಡೀತಾ ಇದೆ, ಕುಂಭರಾಶಿಯಲ್ಲಿ ಇದೆ ಅಂತ ತಿಳ್ಕೊಳ್ಳಿ. ಸೊ ನಾವೇನೋ ದಾನ ಮಾಡಬೇಕಾಗಿತ್ತು, ಭೂಮಿನ ಕೊಡಬೇಕಾಗಿತ್ತು, ಆಯಿತಾ. ನಾವು ಅದರಲ್ಲಿ ಏನು ಮಾಡಿದ್ವಿ, ನಾವು ಇಟ್ಕೊಂಡ್ಬಿಟ್ಟಿವಿ ಅದನ್ನು, ಅದಕ್ಕೆ ನಮಗೆ ಜಗಳ ಆಗ್ತಾ ಇದೆ. ಫೈಟ್ ಸಿಕ್ಸ್ತ್ ಹೌಸಲ್ಲಿ ಬಂದಿದೆಯಲ್ಲ, ಸಿಕ್ಸ್ತ್ ಹೌಸು ಸೇವೆ ಮಾಡುವಂಥದ್ದು. ನಾವು ಲ್ಯಾಂಡು ಪ್ರಾಪರ್ಟಿ ರಿಲೇಟೆಡ್ ಆಗಿ ಫೈಟಿಂಗ್ ಬರುತ್ತೆ, ಮತ್ತು ಅದೇನದು ದಾನ, ಅದು ಕೊಡ್ತಾ ಇದೆ, ಆಯಿತಾ. ಸೊ ನಾವು ಗೇನ್ ಮಾಡ್ಕೊಂಡ್ಬಿಟ್ಟಿದ್ವಿ, ಅದು ಮಾಡಬಾರ್ದಾಗಿತ್ತು. ಸಿಕ್ಸ್ ಹೌಸಲ್ಲಿದೆ, ಸಿಕ್ಸ್ತ್ ಹೌಸಲ್ಲಿ ಬುಧ ಉಚ್ಚ ಸ್ಥಾನ ಅಲ್ವಾ. ಸೊ ಅದೇನೆಂದರೆ ಡಾಕ್ಯುಮೆಂಟೇಶನ್ ಡಾಕ್ಯುಮೆಂಟೇಷನ್ ಸರಿ ಮಾಡ್ಕೊಳ್ಳಿಲ್ಲ, ಅದು ನಮ್ಗೆ ತಪ್ಪಾಗುತ್ತೆ. ನೀವು ಡಾಕ್ಯುಮೆಂಟೇಷನ್ ಸರಿ ಮಾಡ್ಕೊಂಡ್ರೆ ನಿಮ್ಗೆ ತೊಂದರೆ ಆಗಲಾಗಿತ್ತು. ಡಾಕ್ಯುಮೆಂಟ್ ಸರಿ ಆಗಬೇಕಂದ್ರೆ ಮತ್ತೇನೋ ಒಂದು ವಿಷಯ ಇರಲೇಬೇಕಲ್ಲ, ಅಲ್ಲೇ ತೊಂದರೆ ಬರಬೇಕು ಅಂದರೆ. ಸಿಕ್ಸ್ತ್ ಹೌಸಲ್ಲಿ ಕುಜ ಕೂತೆ ಸುಮ್ಮನೆ ಗಲಾಟೆ ಮಾಡಿಸ್ತಾ ಇಲ್ಲ. ಸೊ ಬುಧ ಉಚ್ಚ ಸ್ಥಾನ ಅಂದರೆ ಬುಧಂದು ರಿಲೇಟೆಡ್ ಆಗಿ ಡಾಕ್ಯುಮೆಂಟೇಷನ್ ತಕ್ಕಾಗಿ ತಪ್ಪಾಗಿದೆ, ಅದಕ್ಕಾಗಿ ಅದನ್ನು ನಡೆಸ್ತಾ ಇದೆ. ನೀವು ಸರಿ ಮಾಡಿಲ್ಲ ಅಂತ ಬೇರೆಯವ್ರಿಗೆ ಹೇಳಬಾರ್ದು. ಅದೇ ಥರದಲ್ಲಿ ಶುಕ್ರ ಸಿಕ್ಸ್ತ್ ಹೌಸಿಗೆ ಬಂದಿರ್ಬೋದು, ಸಿಂಹರ ಲಗ್ನ ಆಗಿದ್ದಿರ್ಬೋದು, ಸಿಕ್ಸ್ತ್ ಹೌಸಲ್ಲಿ ಮಕರ ರಾಶಿ ಆಗಿರ್ಬೋದು. ಆ ಮಕರ ರಾಶಿಯಲ್ಲಿ ಶುಕ್ರ ಕೂತ್ಕೊಂಡಿದ್ದಾನೆ. ಶುಕ್ರ ಅಂದರೆ ಯಾರು? ದುಡ್ಡು, ಹೆಣ್ಮಕ್ಳು, ಆಯಿತಾ, ವಸ್ತ್ರ, ಬಟ್ಟೆ ಏನೋ ಇದ್ದಾಗಿರ್ಬೋದು. ಅದ್ರ ರಿಲೇಟೆಡ್ ಆಗಿ ಬುಧ ಅಂದ್ರೇನು? ಬುಧ ಈಗ ಸಿಕ್ಸ್ತ್ ಹೌಸಲ್ಲಿ ಉಚ್ಚ ಸ್ಥಾನ, ಆಯಿತಾ. ಅಂದರೆ ವಿಷ್ಣು ನಿಮಗೆ ಅವತಾರಗಳು ಯಾಕೆ ಎತ್ತಿ ಬರ್ತಾನೆ ಅಂದರೆ ಸಿಕ್ಸ್ತ್ ಹೌಸಿಗೆ ಅವನೇ ರಾಜ. ಸೊ ಅಂದರೆ ನಿಮ್ಮ ಶತ್ರು, ರೋಗ, ಋಣ ಈ ಮೂರನ್ನು ಕಳಿಬೇಕು ಅಂದರೆ ನಮಗೆ ವಿಷ್ಣು ಬೇಕು. ವಿಷ್ಣು ಮಾಯೆಯಲ್ಲಿ ಇದ್ದೀವಿ, ಮತ್ತು ವಿಷ್ಣುವೇ ಅದನ್ನು ಸೊಲ್ಯೂಷನ್ ಮಾಡೋದು, ಬೇರೆ ಯಾರು ಸೊಲ್ಯೂಷನ್ ಮಾಡೋಲ್ಲ. ಶಿವಂದು ಬೇರೆ ಇದೆ, ಅಂದರೆ ನೀವು ಒಂದು ಸ್ಥಾನ ಪಡೆದ ಮೇಲೆ ನಿಮಗೆ ಶಿವಂದು ಪೂರ್ತಿ ಇದಿರುತ್ತೆ, ನೀವೇ ಡಿಸ್ಟ್ರಾಯರ್, ನೀವೇ ಕ್ರಿಯೇಟರ್ ಎಲ್ಲ ಆಗ್ಬಿಡ್ತೀರಿ ಅಂತ. ಅದು ಇನ್ನೂ ದೊಡ್ಡ ಹಂತ ಆಯಿತು. ಅದಕ್ಕಿಂತ ಮುಂಚೆ ಈ ಕರ್ಮ ಹೋಗಬೇಕಲ್ಲ, ಇದು ಹೋದರೆ ನಿಮ್ಗೆ ಆ ಸ್ಥಾನ ಸಿಗಬೇಕು.